Hi friends, all of you welcome to Kalajyoti Academy YouTube channel. Today I am going to make a video about Proverbs, ಅಂದರೆ ಗಾದೆ ಮಾತುಗಳು. You want to support my channel, please like and share the videos to your friends and subscribe the channel. Let us come to the topic Proverbs, ಗಾದೆ ಮಾತುಗಳು. First one, work is worship, ಕಾಯಕವೇ ಕೈಲಾಸ. Honesty is the best policy, ಪ್ರಾಮಾಣಿಕತೆ ಅತ್ಯುತ್ತಮ ನೀತಿಯಾಗಿದೆ. Where there is a will there is a way, ಮನಸ್ಸಿದ್ದಲ್ಲಿ ಮಾರ್ಗವಿದೆ. All the glitter is not gold, ಹೊಳೆಯುವುದೆಲ್ಲ ಚಿನ್ನವಲ್ಲ. Face is the index of mind, ಮುಖವು ಮನಸ್ಸಿನ ಕನ್ನಡಿ ಇದ್ದಂತೆ. A rolling stone gather no moss, ಉರುಳುವ ಕಲ್ಲು ಬಂಡೆಗೆ ಜಡತ್ವವಿಲ್ಲ. An idle mind is a devil's workshop, ಜಡ ಮನಸ್ಸು ದೆವ್ವದ ಕಾರ್ಯಾಗಾರವಿದ್ದಂತೆ. There is no shortcut to hard work, ಕಠಿಣ ಕಾರ್ಯಗಳಿಗೆ ಅಡ್ಡದಾರಿಗಳಿಲ್ಲ. Do or die, ಮಾಡು ಇಲ್ಲವೇ ಮಡಿ. ಈ ಒಂದು ವಾಕ್ಯವನ್ನು ಮಹಾತ್ಮ ಗಾಂಧೀಜಿಯವರು ಕ್ವಿಟ್ ಇಂಡಿಯಾ ಚಳುವಳಿಯ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳುವಳಿ, ಭಾರತ ಬಿಟ್ಟು ತೊಲಗಿ ಎಂಬ ಚಳುವಳಿ ನಡೆಯುತ್ತಿದ್ದಾಗ do or die ಎಂಬ ಘೋಷಣೆಯನ್ನು ಹೊರಡಿಸ್ತಾರೆ, ಮಾಡು ಇಲ್ಲವೇ ಮಡಿ. ನೆಕ್ಸ್ಟ್, ಓಲ್ಡ್ is gold, ಹಳೆಯದೆಲ್ಲ ಚಿನ್ನವಿದ್ದಂತೆ. Actions speak louder than words, ಮಾತಿಗಿಂತ ಮಾಡುವ ಕಾರ್ಯಗಳು ಒತ್ತಿ ಹೇಳುತ್ತವೆ. A journey of thousand miles begins with a single step, ಸಾವಿರ ಮೈಲುಗಳ ಪ್ರಯಾಣವು ಒಂದು ಹೆಜ್ಜೆಯಿಂದ ಪ್ರಾರಂಭವಾಗುತ್ತದೆ. An empty vessel makes much noise, ಖಾಲಿ ಕೊಡ ಹೆಚ್ಚು ಸದ್ದು ಮಾಡುತ್ತದೆ, ತುಂಬಿದ ಕೊಡ ತುಳುಕುವುದಿಲ್ಲ. A picture is worth a thousand words, ಸಾವಿರ ಪದಗಳಿಗಿಂತ ಒಂದು ಚಿತ್ರ ಮೇಲು. A stitch is in time saves nine, ಸಮಯಕ್ಕೆ ಸರಿಯಾಗಿ ಹಾಕಿದ ಹೊಲಿಗೆ ಪ್ರಾಣವನ್ನು ಉಳಿಸುತ್ತದೆ. As you sow so you shall reap, ಬಿತ್ತಿದಂತೆ ಬೆಳೆ. Next one, cleanliness is next to godliness, ಶುಚಿತ್ವವು ದೈವಭಕ್ತಿಯ ಪಕ್ಕದಲ್ಲಿದೆ. Don't judge a book by its cover, ಪುಸ್ತಕವನ್ನು ಅದರ ಹೊದಿಕೆಯಿಂದ ಅಳೆಯಬಾರದು. Easy comes easy go, ಸುಲಭವಾಗಿ ಲಭಿಸಿದ್ದು ಸುಲಭವಾಗಿ ಕಳೆದು ಹೋಗುತ್ತದೆ. Every dog has his day, ಪ್ರತಿ ನಾಯಿಯು ತನ್ನದೇ ಆದ ಕಾಲ ಹೊಂದಿದೆ. Laughter is the best medicine, ನಗುವು ಒಂದು ಉತ್ತಮ ಔಷಧಿಯಾಗಿದೆ. Learn to walk before you run, ಓಡುವುದಕ್ಕಿಂತ ಮೊದಲು ನಡೆಯಲು ಕಲಿ. Think before you ink, ಬರೆಯುವುದಕ್ಕಿಂತ ಮೊದಲು ವಿಚಾರ ಮಾಡು. Necessity is the mother of invention, ಅವಶ್ಯಕತೆ ಅನ್ವೇಷಣೆಗಳ ತಾಯಿ ಇದ್ದಂತೆ. No gain without pain, ನೋವಿಲ್ಲದೆ ಏನನ್ನು ಗಳಿಸಲು ಸಾಧ್ಯವಿಲ್ಲ. Out of sight out of mind, ಕಣ್ಣಿನಿಂದ ಮರೆಯಾದದ್ದು ಮನಸ್ಸಿನಿಂದ ಮರೆಯಾಗುತ್ತದೆ. Pen is mightier than sword, ಖಡ್ಗಕ್ಕಿಂತ ಲೇಖನಿಯು ಹರಿತವಾದದ್ದು. People who live in glass house should not throw stones at others, ಗಾಜಿನ ಮನೆಯಲ್ಲಿರುವವರು ಹೊರಗಿನವರಿಗೆ ಕಲ್ಲು ಎಸೆಯಬಾರದು. Practice makes man perfect, ಅಭ್ಯಾಸವು ಮನುಷ್ಯನನ್ನು ಪರಿಪೂರ್ಣನನ್ನಾಗಿಸುತ್ತದೆ.
Slow and steady wins the race. ಸಾವಕಾಶ ಮತ್ತು ಸ್ಥಿರತೆ ಓಟವನ್ನು ಗೆಲ್ಲುವಂತೆ ಮಾಡುತ್ತದೆ. Strike while the iron is hot. ಕಬ್ಬಿಣ ಕಾಯ್ದಾಗಲೇ ತಟ್ಟು. The squeaky wheels gets the grease. ಸದ್ದು ಮಾಡುವ ಚಕ್ರವು ಗ್ರೀಸ್ ಅನ್ನು ಪಡೆಯುತ್ತದೆ. Time and tide wait for none. ಸಮಯ ಮತ್ತು ಉಬ್ಬರವಿಳಿತ ಯಾವುದಕ್ಕೂ ಕಾಯುವುದಿಲ್ಲ. Too many cooks spoil the broth. ಹಲವು ಅಡುಗೆ ಭಟ್ಟರು ಸೇರಿ ಸಾರು ಹಾಳು ಮಾಡುವರು. When in Rome, do as the Romans do. Roman ನಗರದಲ್ಲಿದ್ದಾಗ ರೋಮನ್ನರಂತೆಯೇ ಮಾಡು. When the going gets tough, the tough get going. ಕಾರ್ಯ ಕಠಿಣವಾಗಿ ಸಾಗಿದಂತೆಲ್ಲ ಕಠಿಣತೆ ಮರೆಯಾಗುತ್ತಾ ಹೋಗುತ್ತದೆ. Don't count your chickens before they hatch. ಮೊಟ್ಟೆಯೊಡೆದು ಮರಿಯಾಗುವುದಕ್ಕಿಂತ ಮುಂಚೆಯೇ ಕೋಳಿ ಮರಿಗಳ ಲೆಕ್ಕ ಹಾಕಬಾರದು. A friend in need is a friend indeed. ಅಗತ್ಯವಿದ್ದಾಗ ಜೊತೆಯಾಗುವ ಸ್ನೇಹಿತನೇ ನಿಜವಾದ ಸ್ನೇಹಿತ. An apple a day keeps the doctor away. ಪ್ರತಿದಿನ ಸೇಬು ಹಣ್ಣನ್ನು ತಿನ್ನುವುದರಿಂದ ವೈದ್ಯರನ್ನು ದೂರವಿರಿಸಬಹುದು. Next one, time is money. ಸಮಯ ಹಣವಿದ್ದಂತೆ. Unity is strength. ಒಗ್ಗಟ್ಟಿನಲ್ಲಿ ಬಲವಿದೆ. Prevention is better than cure. ರೋಗ ನಿವಾರಣೆಗಿಂತ ರೋಗ ನಿರೋಧವೇ ಉತ್ತಮ. Truth is stronger than fiction. ಕಟ್ಟುಕತೆಗಿಂತ ಸತ್ಯವು ಬಲಿಷ್ಠವಾದುದು. East West home's best. ಪೂರ್ವ ಪಶ್ಚಿಮಗಳಿಗಿಂತ, ನೆರೆ ಮನೆಗಿಂತ ನಮ್ಮ ಮನೆಯೇ ಉತ್ತಮ. Everything is fair in love and war. ಪ್ರೀತಿ ಮತ್ತು ಯುದ್ಧದಲ್ಲಿ ಎಲ್ಲವೂ ನ್ಯಾಯೋಚಿತವಾಗಿರುತ್ತದೆ. Next one, a penny saved is a penny gained. ಒಂದು ಪೈಸೆ ಉಳಿಸಿದ್ದು ಒಂದು ಪೈಸೆ ಗಳಿಸಿದಂತೆ. ಪೆನ್ನಿ ಅನ್ನೋದು ಇಂಗ್ಲೆಂಡಿನ ನಾಣ್ಯದ ಹೆಸರು ಅದು. Self help is the best help. ಸ್ವಸಹಾಯವು ಅತ್ಯುತ್ತಮವಾದ ಸಹಾಯವಾಗಿದೆ. Next, there is no smoke without a fire. ಬೆಂಕಿ ಇಲ್ಲದೆ ಹೊಗೆಯಾಡಲು ಸಾಧ್ಯವಿಲ್ಲ. An insufficient dancer blames the stage. ಕುಣಿಯಲು ಬಾರದವಳು ನೆಲ ಡೊಂಕೆಂದಳು. A thing of beauty is a joy forever. ಒಂದು ಸುಂದರವಾದ ಗಳಿಗೆ ಎಂದೆಂದಿಗೂ ಸಂತೋಷದಾಯಕವಾಗಿರುತ್ತದೆ. Thanks for watching. ಧನ್ಯವಾದಗಳು.